ವಿಶ್ವ ಮಣ್ಣಿನ ದಿನಾಚರಣೆ ಶುಭಾಶಯಗಳು. ಕುಂಕುಮ ಹಚ್ಚ್ರಿ, ಕುಂಕುಮ ಹಚ್ಚಿ.
ಶುಭಾಶಯಗಳು, ಶುಭಾಶಯಗಳು. ಬಾಬನ್ ಮನೆ ಸೇವಾ ಮಾಡಂಗಾಗ್ಲಿ ಹೊಲ.
ಸೇವಾ ಆಗತ್ತೆ ಹೇಳ್ರಿ. ನಿಮ್ಮದು ಆ ರೀತಿ ಐತಲ್ರಿ.
ಅವ್ರ ಫೋಟೋನು ಚಲೋ ಬರ್ತಾವ್ರಿ.
ಅದು ಹಚ್ಚಿದವ್ರು ಯಾರ್ರಿ ಅದ? ಬಾಬಾರ ಮುಖ ಹಚ್ಚಿ ಮತ್ತು.
ಶಿವಶಕ್ತಿ, ಮಹಾಶಕ್ತಿ, ಮಹಾಲಕ್ಷ್ಮಿ.
ಹರ್ಷಿತ್ ಮುಖತ ಚಹರೆ ಕಾ ಸಚ್ಚಾ ಸೌಂದರ್ಯ ಹೈ.
ಸೇಮ್ ನೀವು ಹೆಂಗದಿರ ಹಂಗ ಬಂದ.
ಹೊಲ ಮಾಡಿ ನಡ್ಕೋಬಾರ್ದು.
ಸಾಲ್ಕನೆ. ಇತ್ತತ್ತ ಅಣ್ಣವ್ರ ಬರ್ರಿ ನೀವು ಈ ಕಡೆ. ಇನ್ನೊಂದ್ ಸ್ವಲ್ಪ ಹಿಂದೆ ನಿಂದ್ರಿ.
ಏನಿಲ್ಲ, ರೈತರು ಮಾಡ್ತಾರೆ
ಬರ್ರಿ, ನೀವು ಬರ್ರಿ.
ಬರ್ರಿ ಬರ್ರಿ
ನಿಮ್ ಸಂಬಂಧ ಅಕ್ಕೋರ್
ಇತ್ತತ್ತ ಹಿಂದೆ ಸರಿ.
ನೀವು ಬಂದ್ರ ಸಾಕ್ರಿ.
ಎಷ್ಟು ಕಾಳಜಿ ತಗೊಳಕತ್ತಾರ.
ಇತ್ತತ್ತ ಹಿಂದೆ ಬರ್ರಿ, ಇತ್ತತ್ತ ಸಾಲ್ಕನೆ.
ಮಣ್ಣಿನ ದಿನಾಚರಣೆ ಮಾಡಕತ್ತಾರ್ರಿ.
ಏನೋ ಇತ್ತತ್ತ ಬರ್ರಿ, ಅವ್ರು ಬರ್ಲಿ.
ನೀವಿದ್ರ ಎಲ್ಲ ಸಿಟಿನವ್ರಿಗೆ ಜೋಳ, ಬ್ರೆಡ್, ಬಿಸ್ಕಿಟ್ ಎಲ್ಲ ನೀವು ಬೆಳೆದಾಗ ಬರ್ತಾವ.
ಇತ್ತತ್ತ ಬರ್ರಿ, ಇನ್ನ ಹಿಂದೆ ಬರ್ರಿ, ಇನ್ನ ಹಿಂದೆ. ನೀವೆಲ್ಲ ಬೆಳೆದಿರಿ ಅಂತಾನೆ ನಾವು ಹೊಟ್ಟೆ ತುಂಬ ಊಟ ಮಾಡ್ತೀವಿ. ನೀವು ಕಷ್ಟಪಟ್ಟಿಲ್ಲ ಅಂದ್ರೆ ಈ ಕಡೆ ಕುಂದ್ರಿ ನೀವು. ವಿಶ್ವ ಮಣ್ಣಿನ ದಿನಾಚರಣೆ ಶುಭಾಶಯಗಳು. ಫೋಟೋ ಒಂದೆರಡು ತೆಗಿ, ಒಂದೆರಡು ಮಾತಾಡ್ರಿ.
ನೀವು ಮಾತಾಡಿ.
ಮಣ್ಣಿನ ದಿನಾಚರಣೆ. ಓಂ ಶಾಂತಿ.
ಹ್ಞೂ.
ನಮ್ಮ ಭಾರತ ಹಳ್ಳಿಗಳ ದೇಶ. ಒಂದು ಮಾತು ಹೇಳಲಾಗ್ತದೆ, ಚಂದನ ಹೈ is ದೇಶ ಕಿ ಧರತಿ, ತಪೋಭೂಮಿ ಹರ್ ಗ್ರಾಮ ಹೈ, ಹರ್ ಬಾಲ ದೇವಿ ಕಿ ಪ್ರತಿಮಾ, ಬಚ್ಚಾ ಬಚ್ಚಾ ರಾಮ್ ಹೈ. ಅಂದರೆ ಈ ಭಾರತ ಭೂಮಿಯ ಒಂದೊಂದು ಮಣ್ಣಿನ ಕಣ ಕಣನೂ ಕೂಡ ಗಂಧ ಇದ್ದಂತೆ, ಭಾರತ ದೇಶದ ಒಂದೊಂದು ಹಳ್ಳಿನೂ ಸಹಿತ ತಪಸ್ಸಿನ ಸ್ಥಾನ ಇದ್ದಂತೆ, ಭಾರತದಲ್ಲಿರುವಂತಹ ಒಂದೊಂದು ಹೆಣ್ಣು ಮಗುನೂ ಕೂಡ ದೇವಿ, ಒಂದೊಂದು ಗಂಡು ಮಗುನೂ ಕೂಡ ಶ್ರೀರಾಮ ಇದ್ದಂತೆ. ಆದ್ದರಿಂದ ನಾವು ಈ ಭಾರತ ಪುಣ್ಯಭೂಮಿ, ಧರ್ಮಭೂಮಿ, ದೈವಭೂಮಿ, ಈ ಭೂಮಿಯ ಮೇಲೆ ಜನ್ಮ ಪಡೆದಿದ್ದೀವಿ ಅಂತಂದರೆ ನಾವು ಧನ್ಯರು. ಈ ಭಾರತ ದೇಶದ ಬೆನ್ನೆಲುಬು ಅಂದ್ರೆ ರೈತ. ರೈತ ಈ ಮಣ್ಣಿನಲ್ಲಿ ದುಡಿದು ಮಣ್ಣಾಗಿ ಬೆವರು ಸುರಿಸಿ ಉತ್ತಿ ಬಿತ್ತಿ ನಮಗೆಲ್ಲ ಅನ್ನವನ್ನು ಹಾಕುವಂತಹ ಅನ್ನದಾತ. ಆ ಅನ್ನದಾತ ಈ ಭೂಮಿಯಿಂದ ನಮಗೆ, ಭೂಮಿ ತಾಯಿಯಿಂದ ನಮ್ಮ ಹೊಟ್ಟೆಯನ್ನು ತುಂಬಿಸ್ತಾನೆ. ಆದ್ದರಿಂದ ಪರಮಾತ್ಮ ಆ ಅನ್ನದಾತನಿಗೆ ಆಯುಷ್ಯ, ಆರೋಗ್ಯ, ಸಂಪತ್ತನ್ನು ಕೊಡಲಿ. ಆಮೇಲೆ ಈ ಭೂಮಿ ಮೇಲೆ ಪ್ರತಿಯೊಬ್ಬರೂ ಅನ್ನದಾತರಿಗೆ ಗೌರವ ಕೊಡಲಿ. ಸಾಮಾನ್ಯವಾಗಿ ಇವತ್ತು ನೋಡ್ತೀವಿ, ಆಫೀಸರ್ ಇದ್ರೆ ಅವರ ಆಫೀಸರ್ ಅಂತಾರೆ, ಆದರೆ ರೈತರಿದ್ರೆ ಇವರ ಅವ್ರೇನು ಬಿಡು ಹಳ್ಳಿಯವರು ಇದ್ದಾರೆ, ಇವ್ರೇನು ಬಿಡು ರೈತರಿದ್ದಾರೆ ಅಂತಾರೆ. ಆದ್ರೆ ಆ ಆಫೀಸರ್ ಆಗ್ತಂದರೆ ಅವರು ಅಷ್ಟು ಎತ್ತರಕ್ಕೆ ಬೆಳಿಬೇಕು ಅಂತಂದರೆ ಈ ರೈತ ಬೆಳೆದಿರುವಂತಹ ಅನ್ನ ಉಂಡ ಮೇಲೇ ಆ ರೈತ, ಆ ಆಫೀಸರ್ ಅಷ್ಟು ಎತ್ತರ ಮಟ್ಟಕ್ಕೆ ಹೋಗೋದಕ್ಕೆ ಸಾಧ್ಯ ಇದೆ. ಆದ್ದರಿಂದ ರೈತ ಸಾಧಾರಣ ಅಲ್ಲ, ಈ ಭೂಮಿ ತೂಕದವರು. ಅದಕ್ಕೆ ಎಲ್ಲ ವಿದ್ಯೆಗಿಂತಲೂ ಹೇಳಲಾಗ್ತದೆ, ಕೋಟಿ ವಿದ್ಯೆಗಿಂತಲೂ ಮೇಟಿ ವಿದ್ಯೆ ಅಂತ. ಆದ್ದರಿಂದ ಆ ಮೇಟಿ ವಿದ್ಯೆ ಇರುವಂತಹ ರೈತ ಇವತ್ತು ಈ ಭೂಮಿ ಮೇಲೆ ಬೆಳೀತಾನೆ, ನಮ್ಮೆಲ್ಲರ ಹೊಟ್ಟೆ ತುಂಬಿಸ್ತಾನೆ. ಆದ್ದರಿಂದ ಹೇಳ್ತಾರೆ, ಕೃಷಿಕ ಶಿಕ್ಷಕ ಇವರು ಈ ಭಾರತ ದೇಶದ ಸೈನಿಕ. ಸೈನಿಕ, ಕೃಷಿಕ, ಶಿಕ್ಷಕ ಈ ಮೂವರು ಭಾರತ ದೇಶ ಬೆಳಿಬೇಕು, ನಿಲ್ಲಬೇಕು ಅಂತಂದರೆ ಆಧಾರ ಸ್ತಂಭಗಳು ಅಂತ ಹೇಳಲಾಗ್ತದೆ. ಅವರೆಲ್ಲರೂ ಉಳ್ಕೊಳ್ಬೇಕು, ಬೆಳ್ಕೊಳ್ಬೇಕು ಅಂದರೆ ಈ ಭೂಮಿನೇ ಆಧಾರ. ಅದಕ್ಕೆ ನಮ್ಮ ದೇಶದಲ್ಲಿ ಈ ಭೂಮಿಯ ಇವತ್ತಿನ ದಿನ ವಿಶ್ವ ಮಣ್ಣಿನ ದಿನ ಅಂತ ಆಚರಣೆ ಮಾಡಲಾಗ್ತದೆ. ಆ ವಿಶ್ವದ ಮಣ್ಣಿನ ದಿನವನ್ನು ಇವತ್ತು ವಿಜಯಮಾಲಾ ಮಠ ಅಕ್ಕವರು ಮತ್ತು ಉಮೇಶ್ ಹಂಪಿ ಹೊಳೆ ಅಣ್ಣವರು ಅವರು ಇವತ್ತಿನ ದಿನ ಈ ಒಂದು ಹೊಲವನ್ನು ಖರೀದಿ ಮಾಡಿದ್ದಾರೆ, ಈ ಹೊಲದ ಪೂಜೆ ಮಾಡಿದ್ದಾರೆ. ಅದ್ರ ನಿಮಿತ್ತ ಈ ಹೊಲದಲ್ಲಿ ಇವತ್ತು ವಿಶ್ವ ದಿನ ಆಚರಣೆ ಮಾಡಬೇಕು ಅನ್ನುವಂಥ ಸಂತೋಷದಿಂದ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಅವ್ರಿಗೂ ಕೂಡ ಭಗವಂತ ಆಯುಷ್ಯ ಆರೋಗ್ಯ ಸಂಪತ್ತು ಕೊಡಲಿ ಅಂತ ಪರಮಾತ್ಮನಲ್ಲಿ ನಾನು ಕೇಳ್ಕೊಳ್ತೀನಿ. ಅವರು ಕೂಡ ಈ ಒಂದು ಹಾಗೂ ಅದ್ರ ಜೊತೆ ಜೊತೆಗೆ ನಾವು ಈ ಭೂಮಿ ಮತ್ತು ಪ್ರಕೃತಿಯನ್ನು ಸಂರಕ್ಷಣೆ ಮಾಡಬೇಕು. ಇವತ್ತು ನಾವು ನೋಡ್ತಾ ಇದ್ದೀವಿ, ಗಣಿಗಾರಿಕೆಗಾಗಿ ಹಾಗೂ ಸ್ವಂತ ಸ್ವಾರ್ಥಕ್ಕಾಗಿ ಅನೇಕ ರೂಪದಿಂದ ಭೂಮಿಯನ್ನು ನಾಶ ಮಾಡುವಂತ ಇದ್ದೀವಿ. ಆದ್ದರಿಂದ ನಾವೆಲ್ಲರೂ ಇದೇ ಒಂದು ಜಾಗೃತಿಯನ್ನು ಜನಸಾಮಾನ್ಯರಲ್ಲಿ ಮೂಡಿಸಬೇಕು, ಈ ಭೂಮಿಯನ್ನು ಉಳಿಸಬೇಕು, ಮಣ್ಣನ್ನು ಉಳಿಸಬೇಕು ಹಾಗೂ ಮಣ್ಣಿನ ರಕ್ಷಣೆ ಮಾಡಬೇಕು. ಆ ಮಣ್ಣೇ ನಮಗೆ ಆಧಾರ, ಮಣ್ಣೇ ನಮಗೆ ಜೀವಾಳ ಅನ್ನುವಂಥ ಮಂತ್ರವನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಹಾಗೂ ಸರ್ವರಿಗೂ ಜಾಗೃತಿಯನ್ನು ಮೂಡಿಸಬೇಕು ಅಂತ ಇವತ್ತಿನ ದಿನ ನಾನು ಇಚ್ಛೆ ಪಡ್ತೇನೆ. ಅಕ್ಕೋರು ಕೂಡ ಒಂದೆರಡು ವಿಚಾರಗಳನ್ನು ಹಂಚಿಕೊಳ್ಬೇಕು ಅಂತ ಕೇಳ್ಕೊತೀನಿ.
ಮನುಷ್ಯ ಹೆಂಗೆ ಹಂಚ್ಕೋತೀನಿ ಅದನ್ನು ಬಂದ್.